ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳನ್ನು ಹೇಳೋದಕ್ಕಿಂತ ಮುಂಚೆ ಹಳೆಯ ವರ್ಷದ ಶುಭಾಶಯಗಳನ್ನ ಹೇಳ್ತೀವಿ. ಈ ವರ್ಷ ತುಂಬ ಜನ ಅನೇಕ ನೋವುಗಳನ್ನು ಉಂಡಿರ್ತೀರಿ, ಅನೇಕ ಖುಷಿ ಪಟ್ಟಿರ್ತೀರಿ, ಎಲ್ಲ ಓಕೆ. ಆದರೆ ಆ ನೋವುಗಳು ಮತ್ತು ಖುಷಿ ಎಲ್ಲದನ್ನೂ ಕೂಡ ಇಲ್ಲಿಗೆ ಮುಕ್ತಾಯ ಆಗಲ್ಲ, ಕನೆಕ್ಟಿವಿಟಿ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ಈ ಹಿಂದೆ ಆದಂಥ ಅನುಭವಗಳನ್ನು ನಮ್ಮ ಮುಂದಿನ ಜೀವನಕ್ಕೆ ಒಂದು ಮಾರ್ಗದರ್ಶನವಾಗಿ ಇಟ್ಕೊಂಡು ಮುಂದೆ ಹೋಗೋಣ. ಈಗಾಗಲೇ ನಾವು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದಕ್ಕೆ ಇವತ್ತು ನಾವು ಕಾಲಿಡ್ತಾ ಇದ್ದೀವಿ. ಸೊ ಜನವರಿ ಇಪ್ಪತ್ತಾರು ಏನೈತಲ್ಲ, ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅಲ್ಲಿಂದ ಮುಂದಕ್ಕೆ ನಮ್ಮ ಹೊಸ ಜೀವನ ಹೊಸ ಒಂದು ರೀತಿಯಲ್ಲಿ ಶುರುವಾಗಬೇಕಾಗಿದೆ. ಸೊ ಸಮಸ್ಯೆಗಳನ್ನು ಪ ಬದಿಗಿಟ್ಟು ಆ ದೇವರು ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಬಟ್ ಆ ದೇವರು ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಾವು ಅದರಿಂದ ಆಚೆ ಬರೋಂಥ ಪ್ರಯತ್ನಗಳಾಗಲಿ ಅಂತ ಹೇಳ್ತಾ ಎಲ್ಲ ವರ್ಗದ ಜನಗಳಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಆ ದೇವರಲ್ಲಿ ಏನು ಸಮಸ್ಯೆಗಳು ಅಂತ ಇವತ್ತು ಒದ್ದಾಡ್ತಾವ್ರೆ, ಆ ಸಮಸ್ಯೆಯಿಂದ ಆಚೆ ಬರಲಿಕ್ಕೆ ಸಾಧ್ಯವಾದಷ್ಟು ದಾರಿಗಳನ್ನ ಕಾಣೋ ರೀತಿಯಲ್ಲಿ ಮಾಡಿ. ಅವರು ತಮ್ಮ ಶ್ರಮದಿಂದನೇ ಆಚೆ ಬರ್ತಾರೆ, ಆದರೆ ದಾರಿಗಳು ಸಿಗ್ತಾಯಿಲ್ಲ. ಆ ದಾರಿ ಸಿಕ್ಕಿದ್ರೆ ಸಾಕು. ಸೊ ಅಂಥ ದಾರಿಯನ್ನು ತ ನಮ್ಮ ಭಗವಂತ ಎಲ್ಲರಲ್ಲಿ ಕರುಣಿಸಲಿ. ಮತ್ತು ನಮ್ಮ ವಿಶೇಷವಾಗಿ ಅತಿಥಿ ಉಪನ್ಯಾಸಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಲ್ಲಿವರೆಗೆ ಸಾಕಷ್ಟು ನೋವನ್ನು ಉಂಡಿದ್ದಾರೆ. ಈ ವರ್ಷ ಯಾರೆಲ್ಲ ಕೆಲಸ ನಿರ್ವಹಿಸಿದಾರಲ್ಲ ಈ ಹಿಂದೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಅನುಕೂಲ ಆಗೋಂಥ ಒಂದು ಪ್ರಯತ್ನ ಆಗಲಿ. ಅದನ್ನು ಸರ್ಕಾರವೇ ಮಾಡುತ್ತೆ ಅಂತ ಅನ್ನೋದ್ರ ಬದಲು ಅತಿಥಿ ಉಪನ್ಯಾಸಕರೇ ಹೋಗಿ ಕಿತ್ಕೊಂಬರೋಂಥ ಕೆಲಸನ ಮಾಡಲಿ. ಇಲ್ಲಾಂದರೆ ಏನು ನೀವು ಕೆಲಸ ಮಾಡಿದಿರಲ್ಲ ಅದೆಲ್ಲದನ್ನು ಕೂಡ ವ್ಯರ್ಥ ಆಗುತ್ತೆ. ಜೊತೆಗೆ ಈಗೇನು ಹೊಸದಾಗಿ ಮ್ಯಾಗ್ನೆಟಿಕ್ ಸ್ಕೂಲ್ ಸಿಸ್ಟಮ್ ತಂದವ್ರೆ, ಅದು ಸಾಧ್ಯವಾದಷ್ಟು ಸರ್ಕಾರನೇ ಕೈ ಬಿಡೋಂಥದ್ದಾಗಲಿ. ಗುತ್ತಿಗೆ ನೌಕರರನ್ನು ಕಾಯಂ ಮಾಡೋದನ್ನು ಬಿಟ್ಬಿಟ್ಟು ಅವ್ರನ್ನ ಬೀದಿ ಪಾಲು ಮಾಡಿ ಹೊಸ ನೌಕರನ್ನ ಆಯ್ಕೆ ಮಾಡ್ತೀವಿ ಅಂತ ಏನು ಹೇಳವ್ರೆ, ಅದನ್ನು ಕೂಡ ಇಲ್ಲಿಗೆ ಮುಕ್ತಾಯ ಆಗಿ ಯಾರು ಪ್ರೆಸೆಂಟ್ ವರ್ಕ್ ಮಾಡ್ತಾರಂತ ಗುತ್ತಿಗೆ ನೌಕರರವರೇ ಅವರಿಗೆ ಒಂದು ಒಳ್ಳೆಯದಾಗೋಂಥದ್ದು ಆಗಬೇಕು ಅಂತ ನಾನು ಭಾವಿಸ್ತಾ ಈ ಒಂದು ಹೊಸ ವರ್ಷದ ಶುಭಾಶಯವನ್ನು ತಮ್ಮ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. Thank you all. ದೇವ್ರು ಒಳ್ಳೇದು ಮಾಡಲಿ.